ಕಾವೇರಿ ಅಗಸ್ತ್ಯರನ್ನು ಬಿಟ್ಟು ನೀರಾಗಿ ಪರಿವರ್ತಿತಳಾಗಿ ಬಿಟ್ಟಳು. ಯಾವತ್ತಾಗಿದ್ದು? ಜನವರಿ ಹದಿನಾಲ್ಕನೆಯ ತಾರೀಖು. ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಪರಮೇಶ್ವರ್, ಏನೇನೋ ಮಾತಾಡಿಸ್ತಾ ಇದ್ದೀರಿ. ಬಹಳ ಹಳೆಯ ನೆನಪುಗಳವೆಲ್ಲನೂ, ಸುಮಾರು ಒಂದು ಅರವತ್ತು ವರ್ಷಗಳ ಹಿಂದಿಂದ. ಎಪ್ಪತ್ತೆರಡು ವರ್ಷದ ಮುದುಕ ನಾನು, ಇನ್ನಷ್ಟು ವರ್ಷ ಆಗಿರಲೇಬೇಕಲ್ಲ. ನನಗೆ ಗೊತ್ತಿಲ್ಲ, ನಮ್ಮ ಮಾಧ್ಯಮಿಕ ಶಾಲೆಯ ಅಥವಾ ಪ್ರೌಢಶಾಲೆಯ ಉಪಾಧ್ಯಾಯರುಗಳನ್ನು ಯಾರನ್ನಾದರೂ ನೆನಪಿಸಿಕೊಂಡು ಏನಾದರೂ ವಿಶೇಷ ಘಟನೆಗಳನ್ನು ಹೇಳಬಹುದಾ ಅಂತ ನಾನು ಯೋಚನೆ ಮಾಡಿದರೆ ನನ್ನ ಮೇಲೆ ಪ್ರಭಾವ ಬೀರಿದ ಅಂಥ ಉಪಾಧ್ಯಾಯರುಗಳು ಯಾರೂ ಇಲ್ಲ. ಅಂದರೆ ಅಥವಾ ಅಂಥ ಅದೃಷ್ಟ ನನಗಿಲ್ಲ. ಭಾಳ ಒಳ್ಳೆ, ಈಗ ಭಾಳ ಜನ ನೆನಪಿಸ್ಕೊಳ್ತಾರೆ, ನಮ್ಮ ಗುರುಗಳು ಹಾಗಿದ್ದರು, ನಮ್ಮ ಗುರುಗಳು ಹೀಗಿದ್ದರು, ಆ ಪ ಅಂಥದ್ದು ನನಗೆ ಯಾರೂ ಸಿಗಲಿಲ್ಲ. ಹೀಗಾಗಿ ಬರೀ ಅಷ್ಟೇ ಅಲ್ಲ, ಈ ವಯಸ್ಸಿನ ತನಕ ನನಗಿರ್ತಕ್ಕಂಥ ಬಹಳ ದೊಡ್ಡ ಕೊರತೆ ಅಂದರೆ, ಬಹಳ ದೊಡ್ಡ ಹರಕೆ ಅಂದರೆ, ಈಗ ನನ್ನ ಪರಿಚಿತರೋ, ನಮ್ಮ ಅಭಿಮಾನಿಗಳೋ ಅಥವಾ ನಮ್ಮನ್ನು ಗುರುಗಳು ಅಂತ ತಿಳ್ಕೊಂಡಿರೋರೋ ಅವ್ರಿಗೇನಾದರೂ ಸಂದೇಹ ಬಂದರೆ ಅವ್ರು ತಕ್ಷಣ ನಂಗೆ ದೂರವಾಣಿ ಮಾಡ್ತಾರೆ, ಅಥವಾ ಭೇಟಿ ಮಾಡ್ತಾರೆ, ಅಥವಾ ಬರ್ತಾರೆ, ಕೇಳಿದೆ ಗುರುಗಳೇ ಇದು ಹೀಗಿದೆ ಅಂತ ಹೇಳ್ತಾರೆ. ನಾನು ತಲೆ ಕೆಡಿಸ್ಕೊಂಡು ಉತ್ತರ ಹುಡ್ಕೊಂಡು ಅವ್ರಿಗೆ ಹೇಳಬೇಕು.
ಉದಾಹರಣೆ ಮೊನ್ನೆ ದೇವೇಗೌಡರ ಬಂತು ಮತ್ತು ಒಂದು ಸಮಸ್ಯೆಯನ್ನು ಪರಿಹರಿಸ್ಕೊಂಡು ಹೋಗಿದ್ದಾರೆ.
ಬಿಡಿ, ಅದೇನು ದೊಡ್ಡ ವಿಷಯ ಅಲ್ಲ, ಇರಲಿ. ಅವ್ರು ಬಂದಿದ್ದು ನನಗೆ ಭಾಳ ಗೌರವಾರ್ಹವಾದ ವಿಷಯನೇ. ಎಷ್ಟೇ ಅಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಮತ್ತು ನನಗೆ ಭಾಳ ಗೌರವ ಇದೆ ಅವ್ರ ಬಗ್ಗೆ. ಕರ್ನಾಟಕದ ಪ್ರಧಾನಮಂತ್ರಿ ಆಗಿದ್ದವರು,
ಭಾರತದ ಪ್ರಧಾನಮಂತ್ರಿ ಸರ್,
ಕರ್ನಾಟಕದ ಪ್ರಧಾನಮಂತ್ರಿಯಾಗಿ ಅಲ್ಲಿ ಸ್ಥಿತಿ ಇನ್ನು ಎಷ್ಟು ವರ್ಷ ಬೇಕು ಮತ್ತೆ ನಮ್ಮ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಬಹುದಾದಂಥ ಮತ್ತೊಬ್ಬ ವ್ಯಕ್ತಿ ಆ ಪಟ್ಟದಲ್ಲಿ ಕೂತ್ಕೋಬೇಕು ಅಂದರೆ ಇನ್ನು ಎಷ್ಟು ಎಷ್ಟು ಶತಮಾನಗಳು ಬೇಕೋ ಗೊತ್ತಿಲ್ಲ, ಅಷ್ಟು ಸುಲಭ ಅಲ್ಲ ಅದು.
ಅಲ್ಲೇ
ಹೀಗಾಗಿ ಯಾವತ್ತು ಕರ್ನಾಟಕ ಪ್ರಜೆಗಳು ದೇವೇಗೌಡರಿಗೆ ಬೆಲೆ ಕೊಡಲೇಬೇಕಾದ್ದೇ. ಎಷ್ಟೇ ಆಗಲಿ ಅವರು ನಮ್ಮ ಪ್ರಧಾನಮಂತ್ರಿಗಳೇ. ಮತ್ತು ಮತ್ತೆ ಅದಕ್ಕೆ ನಾನು ಕರ್ನಾಟಕದ ಪ್ರಧಾನಮಂತ್ರಿ, ನಮ್ಮ ಪ್ರಧಾನಮಂತ್ರಿಯವರು ಇರಲಿ. ಅವ್ರು ಬಂದಿದ್ದು ನನಗೆ ಭಾಳ ಸಂತೋಷ, ಭಾಳ ಗೌರವ ನೀವು ನೆನಪಿಸಿದ್ದು. ಆದರೆ ನಾನು ಹೇಳಲಿಕ್ಕೆ ಹೊರಟಿದ್ದು, ನನಗೆ ಯಾರ್ಯಾರೋ ಏನೇನೋ ಕೇಳ್ತಾರೆ, ನಾನೇನೋ ಹೇಳ್ತೀನಿ, ಅದೇನೋ ಇದ್ದಕ್ಕಿದ್ದಾಗೆ ಸತ್ಯದರ್ಶನ ಒಂದು ಶುರುವಾಯಿತು. ಇಡೀ ಕರ್ನಾಟಕದವರೇ ನಮ್ಮ ಅವರ ಸಂದೇಹಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಏನು ನಾನೇನು ಸರ್ವಜ್ಞ ಅಲ್ಲ, ನಾನು ಎಲ್ಲ ಪರಿಶೋಧನೆ ಮಾಡಬೇಕು, ಪರಿಶೀಲನೆ ಮಾಡಬೇಕು, ಅಧ್ಯಯನ ಮಾಡಬೇಕು, ಉತ್ತರ ಕೊಡಬೇಕು, ಸರಿ.
ಆದರೆ ನನಗಿರ್ತಕ್ಕಂಥ ಕೊರತೆ ನಾನು ಯಾರನ್ನು ಕೇಳಲಿ ಅಂತ, ನನಗೇನಾದರೂ ಸಂದೇಹ ಬಂದರೆ ನನಗೆ ಯಾರೂ ಕೇಳೋರು ಇಲ್ವೇ ಇಲ್ವಲ್ಲಪ್ಪ ಅಂತ. ಅಂದರೆ ನಾನು ಯಾರಾದರೂ ಒಬ್ಬರನ್ನು ಗುರುಗಳು ಅಂದ್ಕೊಂಡು ಅವ್ರ ಹತ್ರ ಹೋಗಿ ನನ್ನ ಸಂದೇಹಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಅವಕಾಶವೇ ಇಲ್ಲ ನನಗೆ. ಯಾಕಿಲ್ಲ ಅಂದರೆ ಮಾಧ್ಯಮಿಕ ಶಾಲೆಯಿಂದ ಸ್ನಾತಕೋತ್ತರ ಪದವಿಯ ತನಕ ನಾನು ಉಪಾಧ್ಯಾಯರುಗಳ ಮುಂದೆ ಕುಳಿತಿದ್ದೇನಾಗಲಿ ಗುರುಗಳ ಮುಂದೆ ಕೂತ್ಕೊಂಡಿಲ್ಲ. ನನಗೆ ಯಾರೋ ಇಂಥವ್ರನ್ನು ಗುರುಗಳು ಅಂತ ಹೇಳಿ ಗುರುತಿಸೋಕೆ ಆಗಲ್ಲ ಪರಮೇಶ್ವರ್. ಇರ್ಬೋದು, ನಾನು ಸ್ವಲ್ಪ ಅಹಂಕಾರಿನೂ ಇರ್ಬೋದು. ನಾನು ಗುರುಗಳು ಅಂತ ಹೇಳಬೇಕಾಗಿದ್ದರೆ ಈಗ ತಾನೇ ನಾವು ಮಾತಾಡಿದೀವಿ ವರೇಣ್ಯತ್, ನಂಗೆ ಗೌರವ ಬರಬೇಕು, ಅವ್ರ ಬಗ್ಗೆ
ಪೂಜ್ಯ ಭಾವನೆ ಬರಬೇಕು,
ಬರಬೇಕು, ಹಾಗೆ ಅವ್ರು ನಡ್ಕೋಬೇಕು. ಅಂಥದ್ದನ್ನು ನಾನು ಕಾಣದೇ ಇದ್ದಾಗ ನಾನು ಹೇಗೆ ಸುಮ್ಮ ಸುಮ್ಮನೆ ನಮಸ್ಕಾರ ನಮಸ್ಕಾರ ಅಂತ ಹೇಳ್ತಾ ಹೋಗಿ ನಮಸ್ಕಾರ ಮಾಡಬಹುದು, ಅದು ಬೇರೆ. ಆದರೆ ಹೃದಯಾಂತರಾಳದಿಂದ ಗುರವೋ ಬಹವಸ್ಸಂತಿ ಶಿಷ್ಯ ವಿತ್ತಾಪಹಾರಕಃ, ಗುರವೋ ಬಹವಸ್ಸಂತಿ ಶಿಷ್ಯ ಹೃತ್ತಾಪಹಾರಕಃ ಅಂತ ಒಂದು ಸೂಕ್ತಿ.
ಅಂದರೆ
ಅಂದರೆ ಭಾಳ ಜನ ಗುರುಗಳಿದ್ದಾರೆ ರೀ.
ಹ್ಮ್
ಗುರವೋ ಬಹವಸ್ಸಂತಿ, ಭಾಳ ಜನ ಗುರುಗಳಿದ್ದಾರೆ. ಶಿಷ್ಯ ವಿತ್ತಾಪಹಾರಕಃ, ಶಿಷ್ಯನ ವಿತ್ತವನ್ನು ಅಂದರೆ ಹಣವನ್ನು ಅಪಹರಣ ಮಾಡ್ತಾರೆ. ಆದರೆ ಕೆಲವು ಗುರುಗಳಿದ್ದಾರೆ ಶಿಷ್ಯ ಹೃತ್ತಾಪಹಾರಕ, ಆ ಶಿಷ್ಯನ ಹೃದಯವನ್ನೇ ಕದ್ದು ಬಿಡ್ತಾರೆ.
ಹ್ಮ್
ಅಂಥ ಎರಡನೇ ವರ್ಗದ ಗುರುಗಳು ನನ್ನ ದುರದೃಷ್ಟದಿಂದ ನನಗೆ ಸಿಕ್ಕಿಲ್ಲ. ಮಾಧ್ಯಮಿಕ ನಂಗೆ ಸುಮ್ಮ ಸುಮ್ಮನೆ ಅಂಥವ್ರು ಇಂಥವ್ರು ಅಂತ ಹೆಸರು ಹೇಳ್ಕೊಂಡು ನೆನಪಿಸ್ಕೊಳ್ಳುವಂಥದ್ದು ಏನಿಲ್ಲ, ಅದು ಈ ವಯಸ್ಸಿನಲ್ಲಿ ಇಲ್ಲವೇ ಇಲ್ಲ. ಅಂತೂ ನನಗದೊಂದು ಹರಕೆ ಉಳಿದು ಬಿಟ್ಟಿದೆ, ಕೊರತೆ ಉಳಿದು ಬಿಟ್ಟಿದೆ. ನನಗೆ ಯಾರಾದರೂ ಏನಾದರೂ ಸಂದೇಹ ಆದರೆ ನಾನು ಕೇಳೋದಕ್ಕೆ ಯಾರೂ ಇಲ್ವಲ್ಲಪ್ಪ ಅಂತ. ಇರಲಿ, ಅದಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಕಾದ್ದೇನೂ ಇಲ್ಲ. ಇದ್ದಾರೆ ನನಗೆ ಗುರುಗಳು ಅಂದರೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಿದ್ದಾರೆ, ಗುರುಗಳು ಅಂದರೆ ಶ್ರೀರಾಮಚಂದ್ರ ಇದ್ದಾರೆ, ಗುರುಗಳು ಅಂದರೆ ಶ್ರೀಕೃಷ್ಣ ಇದ್ದಾರೆ. ಬಹುಶಃ ಈ ಮೂರು ಜನನೇ ನಮ್ಮ ಗುರುಗಳು ಅಂತ ನಾನು ಅಂದ್ಕೊಳ್ಳೋದು ಸಾಮಾನ್ಯವಾಗಿ. ಮಾಧ್ಯಮಿಕ ಶಾಲೆಯಲ್ಲಿನ ಒಂದು ಪ್ರಸಂಗವನ್ನು ನಾನು ಹೇಳಬೇಕು ಅಂದರೆ, ಹೌದು, ಈಗ ನಾನು ಸಾವಿರ ಸಾವಿರ ಉಪನ್ಯಾಸಗಳು ಕೊಟ್ಬಿಟ್ಟಿದ್ದೀನಿ.
ಹ್ಮ್
ಕನ್ನಡ ಸಾಹಿತ್ಯದ ಬಗ್ಗೆನೇ ಸುಮಾರು ಒಂದು ಐದಾರು ಸಾವಿರ ಉಪನ್ಯಾಸ ಕೊಟ್ಬಿಟ್ಟಿದ್ದೀನಿ ಇಡೀ ಕರ್ನಾಟಕದಲ್ಲಿ.
ಐದಾರು ಸಾವಿರ
ಸಾವಿರ ಏನು ಅದೇನು ದೊಡ್ಡ ಸಂಖ್ಯೆ ಅಂತ ನಂಗೇನು ಅನ್ಸಲ್ಲ, ಯಾಕೆಂದ್ರೆ ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ದೀನಿ.
ಹ್ಮ್
ಬರೀ ಕನ್ನಡ ಸಾಹಿತ್ಯದಷ್ಟು ಹೇಳಿದೆ, ಇನ್ನು ಉಳಿದಿದ್ದು ವೇದಾಂತದ್ದು, ಭಗವದ್ಗೀತೆ ಅದರದೆಲ್ಲ ಇನ್ನೂ ಒಂದಷ್ಟು ಕೊಟ್ಟಿದ್ದೀನಿ.
ಹ್ಮ್
ಆದರೆ ಒಂದು ಪ್ರಸಂಗ ಹೇಳಬೇಕು ನಾನು. ಇವತ್ತು ನಾನು ಪ್ರವಚನಕ್ಕೆ ನಂಗೊಂದು ಹತ್ತು ಬಿರುದು ಬಂದಿದೆ, ಅಷ್ಟು ಜನ ಮಾತಾಡ್ತೀನಿ, ಇಷ್ಟು ಜನ.
ಹ್ಮ್
ಆದರೆ ನನ್ನ ಮೊಟ್ಟ ಮೊದಲನೆಯ ಉಪನ್ಯಾಸ ಮಾಧ್ಯಮಿಕ ಶಾಲೆಯಲ್ಲಿ ನಡೆದ ಉಪನ್ಯಾಸ.
ಹ್ಮ್
ಹಿಂದೆ ಯಾವಾಗಾದರೂ ಹೇಳಿದ್ದರೆ ಈಗ ನಾನು ಹೇಳೋದನ್ನು ಕತ್ತರಿಸಿ, ಇಲ್ಲದಿದ್ದರೆ ಉಳಿಸ್ಕೊಳ್ಳಿ ನಿಮ್ಮ ಸಂದರ್ಶನದಲ್ಲಿ. ವಾಸುದೇವಾಚಾರ್ಯ ಅಂತ ನಮ್ಮ ಮುಖ್ಯೋಪಾಧ್ಯಾಯರು, ಅವ್ರ ಬಗ್ಗೆ ಮಾತಾಡಿದ್ದೀನಿ ಯಾವಾಗಲೂ ಒಂದು ಸಲ. ರೂಲ್ ದೊಣ್ಣೆಯಿಂದ ಹೊಡಿತಾ ಇದ್ರು ಅವರು. ನೋಡಿ, ಈಗ ಒಬ್ಬ ಮೇಷ್ಟ್ರನ್ನ ನೆನಪಿಸ್ಕೋಬೇಕಾದ್ರೆ ದೊಣ್ಣೆ ಹೊಡೆಯೋದು ನೆನಪು ಬರ್ತಾ ಅಲ್ಲಿ ಇನ್ಯಾವುದೋ ಒಂದು ಬರಲ್ಲ ನನಗೆ, ಬರ್ತಾ ಇಲ್ಲ.
ಬೇರೆ ಪ್ರತಿಮೆ ನೆನಪು ಬರ್ತಿಲ್ಲ,
ಅಲ್ಲಿ ಯಾವ ಶಂಕರಪ್ಪ ಮೇಷ್ಟ್ರು ಅಂತ ಒಬ್ಬರಿದ್ದರು. ನನಗೆ ಈಗಲೂ ಎಷ್ಟು ಅವರ ಮೇಲೆ ಸಹ್ಯವಲ್ಲದ ಭಾವನೆ ಇದೆ ಅಂದರೆ, ಆ ಶಂಕರಪ್ಪ ಮೇಷ್ಟ್ರು ತರಗತಿಯ ಒಳಗೆ ಬರುವ ಮುನ್ನವೇ ಒಂದಷ್ಟು ಹೊಂಗೆ ಮರದ ಕಡ್ಡಿಗಳು ಎತ್ತಿಸ್ಕೊಂಡು ಬರೋರು, ಯಾಕಂದ್ರೆ ಹೊಡೆಯೋದಕ್ಕೆ. ಪ್ರವೇಶವೇ ಕೋಲು ಮೂಲಕ. ಮತ್ತು ಅವ್ರು ಹೇಗೆ ಕೇಳ್ತಾ ಇದ್ರು, ಪರಮೇಶ್ವರ್ ಅಂತ ಯಾರೋ ಒಬ್ಬ ಹುಡುಗ, ಯಾರ ಪೈಕಿ ನೀನು ಅನ್ನೋರು. ಅಂದರೆ ಆ ಉಪಾಧ್ಯಾಯನಿಗೆ ಯಾವುದೋ ಒಬ್ಬ ವ್ಯಕ್ತಿ ಅವರ ಮಗ ಇಷ್ಟ ಆಗಬೇಕು, ವಿರೋಧ ಆಗಬೇಕು ಅಂದರೆ ಅವರಪ್ಪ ಪ್ರಧಾನ ಆಗಿರಬೇಕು. ಯಾರ ಪೈಕಿ ನೀನು ಅಂತ ಕೇಳಿ ಅವನೇನಾದರೂ ವಿರೋಧಿಯ ಮಗ ಆಗಿದ್ರೆ ಹೊಡೆದೇ ಬಿಡೋರು, ಕಾರಣವೇ ಇಲ್ಲ, ಬೇಕೇ ಇಲ್ಲ.
ಕಾರಣ ಬೇಕಿಲ್ಲ,
ಇದನ್ನೆಲ್ಲ ನಾನು ಹೇಗೆ ಗುರುಗಳು ಅಂತ ಕರೆಯೋಕ್ಕಾಗುತ್ತೆ?
ಗುರುಗಳು ಅಂತ ಕರೀತಾರೆ.
ಅದಕ್ಕೆ ನನ್ನ ಮೇಲೆ ಪ್ರಭಾವ ಬೀರಿದ್ದೊಬ್ಬರೂ ಇಲ್ಲ ಅಂತಂತಂದು.
ಹ್ಞೂ
ಹಾಂ, ಇರಲಿ
ಅವರು ಭಯೋತ್ಪಾದಕರು ಅಂತ ಕರಿಬೋದು ಬೇಕಾದ್ರೆ ತರಗತಿಗಳಲ್ಲಿ ಕೋಲು ಮುರ್ಕೊಂಡು ಅವ್ರ ಪ್ರವೇಶವೇ.
ಅಲ್ವೇ? ಪ್ರವೇಶ ಮಾಡಿ ಭಯೋತ್ಪಾದಕರೇ.
ಹಾಂ ಹ್ಞೂ
ನಿಮಗೆ ಗೊತ್ತಿದೆಯೋ ಇಲ್ಲೋ, ಸೋಮೇಶ್ವರನ ಹೆಸರು ಕೇಳಿದ್ದೀರಿ, ಸೋಮೇಶ್ವರ ಶತಕ ಅಂತ ಕೇಳಿದ್ದೀರಿ.
ಹಾಂ
ಅಲ್ಲಿ ಮೇಷ್ಟ್ರು ಅಂದರೆ ಏನಪ್ಪ ಅಂದರೆ ಕೊಲುತಿರ್ಪಯ್ಯಗಳ ಓದು ಅಂತ. ಅಯ್ಯಗಳು ಅಂದರೆ ಉಪಾಧ್ಯಾಯರು, ಅವರೆಂಥವ್ರು ಕೊಲ್ಲೋರು ಅಂತಂತ. ಶಿಕ್ಷಕ ಅಂದರೆ ಮೂಲ ಅರ್ಥ ಅರ್ಥ ಶಿಕ್ಷೆ, ಶಿಕ್ಷೆಯನ್ನು ಕೊಡುವವನು ಶಿಕ್ಷಕ. ಅಂದರೆ ಶಿಕ್ಷೆಯೇ ಪ್ರಧಾನವಾಗಿದ್ದದ್ದು ಶಿಕ್ಷಣದಲ್ಲಿ. ಅದು ಹೇಗೆ ನೀವು ಅದನ್ನು ಶಿಕ್ಷಣ ಅಂತೀರಿ, ಹೇಗೆ ಆಪ್ತತೆ ಅಂತ ಕರೀತೀರಿ, ಹೇಗೆ ಗುರು ಶಿಷ್ಯ ಸಂಬಂಧ ಅಂತ ಹೇಳ್ತೀರಿ, ಪ್ರೀತಿ ಅಂತ ಮಾಡ್ತೀರಿ, ನನಗೆ ಗೊತ್ತಿಲ್ಲ. ಈಗ ನನ್ನ ಶಿಷ್ಯರು ಒಂದಷ್ಟು ಜನ ಇದ್ದಾರೆ. ನೀವು ಅವರ ಹತ್ರ ಮಾತಾಡಿದರೆ ನನ್ನ ಬಗ್ಗೆ ಅವರು ವಿರೋಧ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ, ಈ ಸಾಧ್ಯವೇ ಇಲ್ಲ. ನಿಮಗೆ ಗೊತ್ತು, ಈ ವಿದ್ಯಾರ್ಥಿಗಳೆಲ್ಲ, ನಾವು ವಿದ್ಯಾರ್ಥಿಗಳಾಗಿದ್ದಾಗ ಉಪಾಧ್ಯಾಯರ ಮರೆಯಲ್ಲಿ ಅವ್ರನ್ನ ಏಕವಚನದಲ್ಲೇ ಮಾತಾಡಿಸೋದು, ಅವನು ಇವನು ಹೀಗೆಲ್ಲ, ಅದು ಸಹಜ. ಇಲ್ಲ, ನನ್ನ ಶಿಷ್ಯರು ಯಾರೂ ಏಕವಚನದಲ್ಲಿ ಮಾತಾಡಿಸಲ್ಲ. ಯಾಕೆ ಅಂದರೆ ನಾನು ನನ್ನ ಶಿಷ್ಯರನ್ನು ಪ್ರೀತಿಸುತ್ತೇನೆ.
ಆ ಪ್ರೀತಿ ಆ ಕಡೆಯಿಂದಲೂ ಬರುತ್ತೆ. ಪ್ರೀತಿ ಲಕ್ಷಣವೇ ಅದು.
ಕೊಟ್ಟಷ್ಟು ಜಾಸ್ತಿ ಬರುತ್ತೆ,
ಬಂದ್ಬಿಡ್ತೀರಿ. ಒಂದು ನಮ್ಮನೆ ಹೊರಗಡೆ ರಾತ್ರಿ ಹೊತ್ತು ಹೋದ್ರೆ ಒಂದು ನಾಯಿ ಇದೆ, ಅದು ಬಂದು ನಮ್ಮ ಬಾಗಿಲ ಹತ್ರ ಕಾಯ್ತಾ ಇರುತ್ತೆ, ನಾನೇನಾದರೂ ಕೊಡ್ತೀನಿ ಅಂತ. ಆ ಕೊಟ್ಟರೆ ಬ್ರೆಡ್ ತುಂಡೋ ಚಪಾತಿ ಏನೋ ಕೊಟ್ಟರೆ ಬಾಲ ಅಲ್ಲಾಡಿಸುತ್ತೆ. ಅದು ತನ್ನ ಪ್ರೀತಿಯನ್ನು ಬಾಲ ಅಲ್ಲಾಡಿಸುವುದರ ಮೂಲಕ ತೋರಿಸುತ್ತೆ. ಅಕಸ್ಮಾತ್ ನಾನು ಒಪ್ಕೊಂಡ್ರೆ ನನ್ನ ಮೇಲೂ ಬೀಳುತ್ತೆ ಅಂತ ಕಾಣುತ್ತೆ ಅದು. ಅಂದರೆ ಈ ಪ್ರೀತಿಯ ಲಕ್ಷಣವೇ ಅಂಥದ್ದು. ನಾವು ಎಷ್ಟು ಕೊಡ್ತೀವೋ ಅದು ಅಷ್ಟು ಬರಲ್ಲ, ಅದು ಎರಡರಷ್ಟು ಮೂರಷ್ಟು ಬಂದ್ಬಿಡುತ್ತೆ. ನನಗೆ ನನ್ನ ಶಿಷ್ಯರೆಲ್ಲ ಹಾಕಿಕೊಟ್ಟಿದ್ದಾರೆ, ಯಾಕೆಂದ್ರೆ ನಾನು ಕೊಡ್ತೀನಿ. ನನ್ನ ದುರದೃಷ್ಟ, ನನಗೆ ಯಾವ ಉಪಾಧ್ಯಾಯರು ಕೊಡಲಿಲ್ಲ. ಇರಲಿ, ಮತ್ತೆ ಹಿಂದಕ್ಕೆ ಬರೋಣ. ನನ್ನ ಮೊಟ್ಟ ಮೊದಲನೆಯ ಉಪನ್ಯಾಸದಂತಹ ಒಂದು ಚರ್ಚಾ ಸ್ಪರ್ಧೆ
ಹ್ಞೂ ಮಾಧ್ಯಮಿಕ ಶಾಲೆ.
ಮಾಧ್ಯಮಿಕ ಶಾಲೆಯಲ್ಲಿ. ಆಗ ಇದ್ದಿದ್ದ ವಸ್ತು ಏನು ಕೊಟ್ಟಿದ್ದರು, ನನ್ನ ನೆನಪು ಸರಿಯಾಗಿದ್ದರೆ, ಲಕ್ಷ್ಮಿಗಿನ್ನ ಸರಸ್ವತಿ ದೊಡ್ಡವಳು ಅನ್ನೋದು ವಸ್ತು. ನಾನು ಪರವೋ ವಿರೋಧೋ ಅದು ಮರ್ತೋಗ್ಬಿಟ್ಟಿದ್ದೇನೆ.
ಬಟ್ ವಸ್ತುನೇ ಚೆನ್ನಾಗಿ, ವಿಷಯವೇ ಚೆನ್ನಾಗಿದೆ, ಹಾಂ, ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ?
ನೀವು ಏನು ಹೇಳಿದ್ರೆ ಅನ್ನೋ ಕುತೂಹಲ ನಮಗೀಗ.
ಈ ಅಲ್ವಾ?
ಹಾಂ,
ಅದೇ ಮಹಾ ಕುತೂಹಲಕರು. ನಾನು ಐದು ನಿಮಿಷ ನಾನು ಮಾತಾಡಬೇಕಾಯಿತು. ಸುಮಾರು ಮೂರು ದಿವಸಗಳ ತಯಾರಿ ಮಾಧ್ಯಮಿಕ ಶಾಲೆಯಲ್ಲಿ. ಮೂರು ದಿವಸಗಳ ನಮ್ಮ ಅಮ್ಮನ ಕೇಳಿದೆ, ನಮ್ಮ ಅಪ್ಪನ ಕೇಳಿದೆ, ಅವ್ರನ್ನ ಕೇಳಿದೆ, ಇವ್ರನ್ನ ಕೇಳಿದೆ. ಐದು ನಿಮಿಷಕ್ಕೆ ಸುಮಾರು ತಯಾರಿ ಮಾಡ್ಕೊಂಡಿದ್ದಾಯಿತು. ಆ ದುರ್ಮುಹೂರ್ತ ಬಂತು. ಬಹುಶಃ ಒಂದು ಇಪ್ಪತ್ತೈದು ಜನ ಹುಡುಗರು ಕೂತ್ಕೊಳ್ಳಬಹುದಾದಂಥ ಒಂದು ವರಾಂಡನೋ ಓಡಾಡ್ತಕ್ಕಂಥ ಜಾಗವೋ ಅದೆಂಥದ್ದು. ಅಲ್ಲಿ ಒಂದು ಕುರ್ಚಿ, ಒಂದು ಟೇಬಲ್ ಹಾಕಿದ್ದಾರೆ. ಅಲ್ಲಿ ಈ ರೋಲ್ ದೊಣ್ಣೆ ಹಿಡ್ಕೊಂಡು ನಮ್ಮ ವಾಸುದೇವಾಚಾರ್ಯ ನಿಂತ್ಕೊಂಡಿದ್ದಾರೆ. ಅವರು ಕರೆಯೋದು ಒಬ್ಬೊಬ್ಬರು, ನ್ಯಾಯ ಬಂದು ಮಾತಾಡೋ ಒಂದು ಬಾರೋ ಅಂತ ಕರೆದ್ರು ನನ್ನ. ಅವ್ರು ಬಾರೋ ಅಂತ ಕರೀತಾ ಇದ್ದ ಹಾಗೆ ನಾನು ಏನು ಉರು ಹಚ್ಚಿದ್ನ ಎಲ್ಲ ಮರ್ತೋಯ್ತು. ಆದರೆ ನಾನು ಬಹಳ ಎಚ್ಚರಿಕೆಯಿಂದ ನಾನು ಏನು ಮಾತಾಡಬೇಕು ಅಂತಿದ್ದೆ ಅದನ್ನೆಲ್ಲ ಬರ್ಕೊಂಡು ಹೋಗಿದ್ದೆ.
ಹ್ಞೂ
ಬರ್ಕೊಂಡು ನನ್ನ ಚಡ್ಡಿಯ ಜೇಬಿನಲ್ಲಿ ಇಟ್ಟುಕೊಂಡು ಹೋಗಿದ್ದೆ. ಮಾತಾಡೋ ಅಂದರು.
ಇದೇ ಧ್ವನಿ.
ಇದೇ ಧ್ವನಿ, ಮತ್ತೆ ಹೆದರಿಕೆ. ಗುರುಗಳೇ, ಮುಂದೆ ಮಾತೇ ಇಲ್ಲ, ಕಣ್ಣೆಲ್ಲ ಮಂಜಾಗ್ಬಿಟ್ಟಿದೆ. ನನ್ನ ಮುಂದೆ ಕುಳಿತಿದ್ದಾರಲ್ಲ ಇಪ್ಪತ್ತೈದು ಜನ, ಅದೊಂದು ಇನ್ನೂರು ಜನ ಆಗ್ಬಿಟ್ಟಿದ್ದಾರೆ.
ಹ್ಞೂ ಭಯ, ಅಷ್ಟು ಭಯ.
ಆ ಇಪ್ಪತ್ತು ಆ ಅಷ್ಟು ಭಯ.
ಹ್ಞೂ
ಎಷ್ಟು ಪುಟಾಣಿ ವರಾಂಡ, ದೊಡ್ಡ ವರಾಂಡ ಆಗಿಬಿಟ್ಟಿದೆ.
ಹ್ಞೂ
ಕಣ್ಣೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ, ಕಾಲು ನಡುಗ್ತಾ ಇದೆ. ಮಾತಾಡೋಕೆ ಹೋದರೆ ಬಾಯಿನಲ್ಲಿ ಎಂಜಲೇ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ.
ಮೆಲ್ಲಗೆ ಜೇಬಿನಲ್ಲಿ ಕೈ ಇಟ್ಟು ಆ ಚೀಟಿ ತೆಗೆದು, ಆ ಚೀಟಿ ತೆಗೆದು ಕಾಣಿಸ್ತಾನೆ ಇಲ್ಲ ಏನು, ಅಯೋಗ್ಯ ಮುಂಡೆದೆ ಹೋಗು ಅಂದರು. ಅಷ್ಟೇ. ನನ್ನ ಮೊಟ್ಟ ಮೊದಲನೆಯ ಭಾಷಣ, ಅದರ ಹಣೆ ಬರಹ ಇಷ್ಟು.
ಹೋದ್ರಿ?
ಹೋದೆ, ಮಹಾ ಅವಮಾನ.
ಹಾಂ,
ಈ ಹೊತ್ತು ನಾನು ಉಪನ್ಯಾಸಕನಾಗಿದ್ದೇನೆ, ಪ್ರವ ನನಗೆಲ್ಲ ಬಿರುದುಗಳಿದೆ, ಪ್ರವಚನ ಚಕ್ರವರ್ತಿ ಹಾಗೂ ಹೀಗೂ ಎಲ್ಲ ಕೊಟ್ಬಿಟ್ಟಿದ್ದಾರೆ.
ಹತ್ತು ಸಾವಿರಕ್ಕೂ ಹೆಚ್ಚು ಪ್ರವಚನಗಳು, ಉಪನ್ಯಾಸಗಳು.
ಆದರೆ ಆದರೆ ಮೊದಲನೇದೇ ಆಗಿದ್ದು ಹೀಗೆ. ತುಂಬ ಅವಮಾನ ಆಗೋಯ್ತು, ಅಳು ಬಂದ್ಬಿಡ್ತು, ಮಹಾ ನೋವು.
ಹ್ಞೂ
ಮನೆಗೆ ಬಂದು ನಾನು ಊಟ ಮಾಡಲ್ಲ, ಅದಕ್ಕೆ ಸಂಬಂಧವೇ ಇಲ್ಲ, ಊಟ ಮಾಡಲ್ಲ ಅಂಥೇಳಿ ಚಿಕ್ಕ ಮನೆಯಲ್ಲಿ ಹೋಗಿ ಮಲ್ಕೊಂಬಿಟ್ಟೆ.
ಹ್ಞೂ ಹ್ಞೂ ಚಿಕ್ಕ ಮನೆ ಅಂದರೆ ಅದೊಂದು ಕೋಣೆ.
ಕೋಣೆ.
ಹ್ಞೂ
ನಮ್ಮ ತಂದೆ ಸಂಜೆ ಮೇಲೆ ಬಂದರು. ನಮ್ಮಮ್ಮ ದೂರ ಹೇಳಿದರು, ಅವನು ಊಟನೇ ಮಾಡಿಲ್ಲ, ಅಳ್ತಾ ಮಲ್ಕೊಂಡಿದ್ದಾನೆ ಅಂತ.
ಹ್ಞೂ
ಆಮೇಲೆ ನಮ್ಮಪ್ಪ ಬಂದು ನನ್ನ ಹತ್ರ ಕೂತ್ಕೊಂಡು ತುಂಬ ಪ್ರೀತಿ ಮಾಡ್ತಾಯಿದ್ರು. ನಮ್ಮಪ್ಪ ಎಷ್ಟು ಪ್ರೀತಿ ಮಾಡಿದರೋ ಅಷ್ಟು ಕೋಪ ಅದೆಲ್ಲ ಇತ್ತು. ಆದರೆ ನನಗೇನು ಅವರಿಂದ ಈಟುಗಳೇನು ಬಿದ್ದಿಲ್ಲ ಚಿಕ್ಕವನಾಗಿದ್ದಾಗ.
ಹ್ಞೂ
ಆದರೆ ಇಂಥದ್ದು ಮತ್ತು ಇನ್ನೊಂದೆರಡು ಪ್ರಸಂಗಗಳಲ್ಲಿ ನಮ್ಮ ತಂದೆ ಮಾತಾಡಿದ ಮಾತುಗಳು ನನಗೆ ಬೇರೆಯದೇ ಒಂದು ಲೋಕಕ್ಕೆ ಪ್ರವೇಶ ಮಾಡಿಬಿಡ್ತು. ಅಂಥ ಮಾತುಗಳನ್ನು ಆ ಹೊತ್ತು ಅವರು ಆಡಿದರು. ಅವ್ರು ಹೇಳಿದರು, ಎದ್ದೇಳು ಅಂದರು. ನಾನು ಯಾರಾದರೂ ಸಮಾಧಾನ ಮಾಡಲಿ ಅಂತ ಕಾಯ್ತಿದ್ದನಲ್ಲ ಹುಡುಗ ಆವಾಗಿನ ನಾನು. ಎದ್ದೆ, ಪುಟ ಯಾಕೆ ಅಳ್ತಾ ಇದೀಯಾ, ಸೋತೋಗ್ಬಿಟ್ಟೆ ಅಂತ ಅಳ್ತಾ ಇದೀಯಾ, ಹೀಗೇನೇನೋ ಎಲ್ಲ ಸಮಾಧಾನ ಮಾಡಿದರು. ಊಟ ಮಾಡಬಾ ಅಂತಂದರು. ಊಟ ಆಯಿತು. ಆಮೇಲೆ ಮಾಳಿಗೆ ಮೇಲಕ್ಕೆ ನೀವೊಂದು ಕಥೆ ಹೇಳ್ತೀನಿ ಬಾ ಅಂತಂದರು. ನೀನು ಕೇಳಲೇಬೇಕಾದ ಕಥೆ ಹೇಳ್ತೀನಿ ಬಾ ಅಂದರು. ನಿನಗೆ ಸಂಬಂಧಪಟ್ಟ ಕಥೆ ಹೇಳ್ತೀನಿ ಬಾ ಅಂದರು. ಮೇಲಕ್ಕೆ ಹೋಗಿ ಕೂತ್ಕೊಂಡು, ನೀನು ಬಡಗನಾಡು, ಬ್ರಾಹ್ಮಣರಲ್ಲಿ ಬೇಕಾದಷ್ಟು ಭಾಗ ಇದೆ. ಹೊಯ್ಸಳ ಕರ್ನಾಟಕರಿದ್ದಾರೆ, ಹವ್ಯಕರಿದ್ದಾರೆ, ಅರವತ್ತೊಕ್ಕಲಿದ್ದಾರೆ, ಮುಲುಕನಾಡಿದ್ದಾರೆ, ಸಿರಿನಾಡಿದ್ದಾರೆ, ಹೀಗೇನೇನೋ ಇದೆ. ಒಳಗೆ ಬಡಗನಾಡು ಅನ್ನೋದು ಒಂದು ಗುಂಪು. ನೀನು ಬಡಗನಾಡು, ನನಗೆ ನಮ್ಮ ತಂದೆ ಹೇಳ್ತಾ ಇದ್ದಾರೆ. ಬಡಗು ಅಂದರೆ ಉತ್ತರ ಅಂತ. ಬಡಗು ನಾಡು, ಹ್ಞೂ ಬಡಗು ನಾಡು ಅಂದರೆ ಉತ್ತರ ದಿಕ್ಕಿನಿಂದ ಬಂದವರು ಅಂತ. ಈ ಉತ್ತರ ದಿಕ್ಕಿನಿಂದ ಬಂದವರಲ್ಲಿ ಅತ್ಯಂತ ಪ್ರಧಾನರಾಗಿರತಕ್ಕಂಥ ಒಂದಿಬ್ಬರ ವಿಷಯ ಹೇಳ್ತೀನಿ ನಿಂಗೆ, ನೀನು ಕೇಳಿಸ್ಕೊ. ಮೊದಲನೆಯದಾಗಿ ಉತ್ತರ ದಿಕ್ಕಿನಿಂದ ಬಂದವರು ಅಗಸ್ತ್ಯರು, ಮಹ ಋಷಿಗಳು.
ಅಗಸ್ತ್ಯ ಋಷಿಗಳು. ಹ್ಮ್
ಅಗ ಅಂದರೆ ಬೆಟ್ಟ, ಸ್ಥ ಅಂದರೆ ಸ್ಥಗಿತ ಮಾಡಿದವರು. ವಿಂಧ್ಯ ಪರ್ವತ ಬೆಳೀತಾ ಇತ್ತಂತೆ.
ಹ್ಮ್
ಆ ಬೆಳೀತಾ ಇದ್ದಂಥ ವಿಂಧ್ಯ ಪರ್ವತವನ್ನು ಬಗ್ಗಿಸಿದರು ಅಂತ ಪೌರಾಣಿಕತೆ.
ಹ್ಮ್
ಬೆಟ್ಟನ ಬಗ್ಗಿಸೋಕ್ಕಾಗತ್ತೆಯೇ? ಸುಮ್ಮನೆ ಕಥೆ ಹೇಳ್ತಾರೆ ಹಾಗೆ. ಅದರ ಅರ್ಥ ನಾವೇನು ಮಾಡ್ಕೋಬೇಕು ಅಂದರೆ ವಿಂಧ್ಯೆಯನ್ನು ದಾಟಿ ಬಂದರು ಅಂತಂತ. ವಿಂಧ್ಯನ ಹತ್ತಿ ಇಳಿದು ಬಂದಿದ್ದಾರೆ, ಅದರಿಂದ ಬಗ್ಗಿಸಿದರು ಅನ್ನೋ ಅರ್ಥ ಇರಲಿ.
ಅದನ್ನು ಮಣಿಸಿದ್ರು ಅನ್ನೋ ಅರ್ಥ. ಈಗ ಹಿಮಾಲಯ ಹತ್ತದವ್ರು ಹಾಗೆ
ಮಣಿಸಿದರು, ಹಾಂ, ಹಿಮಾಲಯವನ್ನು ಮೆಟ್ಟಿದರು.
ಮೆಟ್ಟಿದರು ಅನ್ನೋ ಥರ
ಏನು ಮೆಟ್ತಾರೆ? ಮೆಟ್ಟೋಕ್ಕಾಗುತ್ತೆ ಅದನ್ನು? ಹತ್ತಿದರು.
ಹತ್ತಿದ್ರು ಅದನ್ನು.
ಹಾಗೆ ವಿಂಧ್ಯ ಪರ್ವತವನ್ನು ಇವರು ಹತ್ತಿ ಇಳಿದು ಬಂದಿದ್ದಾರೆ ಅಗಸ್ತ್ಯ ಮಹರ್ಷಿಗಳು. ಅಗಸ್ತ್ಯರು ಬಹಳ ದೊಡ್ಡ ಹೆಸರಿದೆ ನಮ್ಮಲ್ಲಿ. ವಸಿಷ್ಠರ ಸಹೋದರರವರು, ಅವಳಿ ಜವಳಿಯವರಿಬ್ಬರು. ನನಗೆ ಅಗಸ್ತ್ಯರ ಅದೇ ಈಗ ಮುಂದೆ ಹೇಳೋದೆಲ್ಲನೂ ನಾನು ಬೆಳೆದ ಮೇಲೆ, ಆವತ್ತಿನ ಕಥೆ ಇಲ್ಲ, ಆವತ್ತಿನ ಕಥೆ ಹೇಳಿದ್ದು ಬೇರೆ, ಅದನ್ನು ಹೇಳ್ತೀನಿ. ಆದರೆ ಅಗಸ್ತ್ಯರು ಒಬ್ಬರು ಬಡಗನಾಡಿನವರು ಅಂತ, ಅಂದರೆ ಉತ್ತರ ದಿಕ್ಕಿನಿಂದ ದಕ್ಷಿಣಕ್ಕೆ ಬಂದವರು. ಅವರ ವಂಶದಲ್ಲಿ ನಾವೆಲ್ಲ ಬಂದಿದ್ದೀವಿ ಅಂತ. ಅದೇ ಅಗಸ್ತ್ಯರು ಮುಂದುವರೆದರು, ತಮಿಳುನಾಡಿಗೆ ಹೋದರು, ಅಲ್ಲಿ ತಮಿಳು ಲಿಪಿಯನ್ನು ಕಂಡು ಹಿಡಿದರು ಅಂತ ಅವರೆಲ್ಲ ಹೇಳ್ಕೊಳ್ತಾರೆ. ತಮಿಳು ಲಿಪಿಯನ್ನು ಅಗಸ್ತ್ಯರು ಕಂಡು ಹಿಡಿದರು ಅನ್ನುವುದಕ್ಕಿಂತ ನನಗೆ ಮಹಾಪ್ರಧಾನವಾಗಿದ್ದು ಎರಡು ಕಾರಣಗಳಿಂದ. ಮೊದಲನೇ ಕಾರಣ, ಆ ಅಗಸ್ತ್ಯರನ್ನು ಸೆಳೆದದ್ದು ಕನ್ನಡದ ಕುವರಿ,
ಹ್ಮ್ ಇಲ್ಲಿನ ಹೆಣ್ಮಗಳು, ಹ್ಮ್
ಇಲ್ಲಿನ ಹೆಣ್ಣುಮಗಳು, ಕವೇರ ಪುತ್ರಿ ಕಾವೇರಿ. ಕನ್ನಡದ ಕಾವೇರಿ ಆ ಉತ್ತರದ ಅಗಸ್ತ್ಯರನ್ನು ಸೆಳೆಕೊಂಡಳು.
ಹಾಂ
ಅವರಿಬ್ಬರಿಗೂ ಮದುವೆ ಆಯಿತು. ಆದರೆ ಆಕಿದು ಪ್ರೇಮಕ್ಕಿನ್ನ ಮೋಹ ಜಾಸ್ತಿ ಆಯಿತು. ಹಿಂದಿನ ಸಲ ನಾನು ಮಾತಾಡ್ತಾ ಮೋಹ ಅಂತ ಹೇಳಿದ್ದೆ. ಆಕೆ ಗಂಡನಿಗೆ ಮದುವೆ ಆಗಬೇಕಾಗಿದ್ದಾಗ ಹೇಳಿದ್ಲು, ನೀವು ನನ್ನನ್ನು ಬಿಟ್ಟು ಹೋಗುವಂತಿಲ್ಲ. ಪರಮೇಶ್ವರ್ ಒಂದು ಜ್ಞಾಪಕ ಇಟ್ಕೊಳ್ಳಿ, ಎಲ್ಲೆಲ್ಲಿ ಇಂಥ ನಿಯಮಗಳು ಬರುತ್ತೋ ಅಲ್ಲೆಲ್ಲ ಭಂಗ ಆಗುತ್ತೆ. ನೀವು ಪ್ರೀತಿಯಲ್ಲಿ ಬಂಧನ ತರಬಾರ್ದು,
ಹ್ಮ್
ನೀವು ಸ್ವತಂತ್ರ ಕೊಡ್ರಿ, ನಿಮಗೂ ಸ್ವತಂತ್ರ ಸಿಗುತ್ತೆ. ಈ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ವಿ, ಪ್ರೀತಿ ಕೊಟ್ಟಷ್ಟು ವಾಪಸ್ ಬರುತ್ತೆ ಅಂತ. ಅದ್ರಲ್ಲಿ ಬಂಧನ ಶುರು ಮಾಡ್ಬಿಟ್ರೆ ಕಟ್ಟಾಕ್ಬಿಡೋದು.
ಕಟ್ಟಾಕ್ಬಿಡೋದು.
ಅದು ಎಷ್ಟೇ ಪ್ರೀತಿ ಇರಲಿ, ಅದು ಎಷ್ಟೇ ಬಂಗಾರದ ಸಂಕೋಲೆ ಇರಲಿ, ಸಂಕೋಲೆ ಸಂಕೋಲೆನೇ ತಾನೆ.
ಹ್ಮ್
ಕಬ್ಬಿಣದ ಸಂಕೋಲೆ ಆದರೂ ಅದೇ, ಬಂಗಾರದ್ದಾದರೂ ಅದೇ, ಸಂಕೋಲೆ ಸಂಕೋಲೆನೇ. ಪ್ರೀತಿಯೂ ಸಂಕೋಲೆ ಆಗಿಬಿಡ್ತು ಅಗಸ್ತ್ಯರಿಗೆ.
ಅವರು ನೀವು ಆ ತಲಕಾವೇರಿಗೆ ಹೋದರೆ ಈ ಕಥೆ ಹೇಳ್ತಾರಲ್ಲಿ, ಅಲ್ಲಿ ಬ್ರಹ್ಮಗಿರಿ ಅಂತ ಇದೆ ತಲಕಾವೇರಿ ಮೇಲೆ ಹಿಂದ್ಗಡೆ ಬೆಟ್ಟ, ಅಲ್ಲೊಂದು ಈಶ್ವರನ ದೇವಸ್ಥಾನ.
ಬ್ರಹ್ಮಗಿರಿ ಬೆಟ್ಟ. ಹ್ಞೂ
ಇವರ ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದಾರೆ ಏನೋ ಪೂಜೆ ಮಾಡ್ಕೊಂಡು ಬರೋದಕ್ಕೆ ಅಗಸ್ತ್ಯರು. ಕಾವೇರಿ ಕರೆದಳು ಗಂಡನನ್ನು, ಇಲ್ರೀ ಇದ್ದೀರಿ, ಗಂಡ ಇಲ್ಲ. ಮೋಹ ಮೋಹ ಅಧಿಕವಾಗಿ ಕಾವೇರಿ ಗಂಡನನ್ನು ಬಿಟ್ಟು ನೀರಾಗಿ ಹರಿದು ಬಿಟ್ಟಳು ಕಥೆ.
ಓ
ಮೋಹ ಜಾಸ್ತಿ ಆದ ಅಂತೂ ಕೊನೆಗೆ ವಿರಸ ಆಗೋಯ್ತಲ್ಲ,
ವಿರಸುವೆ. ಹ್ಞೂ
ಆಕೆ ಬಿಟ್ಟೇ ಹೋಗ್ಬಿಟ್ಲಲ್ಲ. ಆಮೇಲೆ ಆಕೆ ಬಿಟ್ಟು ಹೋದ್ಲು, ಅದರಿಂದ ಕರ್ನಾಟಕಕ್ಕೆ ಭಾಳ ಉಪಯೋಗ ಆಯಿತು, ತಮಿಳ್ನಾಡಿಗೆ ಹೋಯಿತು, ಭತ್ತದ ಕಣಜ ಆಯಿತು, ಕಥೆ ಎಲ್ಲ ಏನೇ ಇರಲಿ. ಅಂತೂ ಇದರ ಅರ್ಥ ಏನಪ್ಪ ಅಂದರೆ, ಕಾವೇರಿ ಅಗಸ್ತ್ಯರನ್ನು ಬಿಟ್ಟು ನೀರಾಗಿ ಪರಿವರ್ತಿತಳಾಗಿ ಬಿಟ್ಟಳು. ಯಾವತ್ತಾಗಿದ್ದು?
ಸಾ
ಜನವರಿ ಹದಿನಾಲ್ಕನೆಯ ತಾರೀಖು.
ಹ್ಞೂ
ಅದನ್ನೇ ನಾವು ತಲಕಾವೇರಿಯಲ್ಲಿ ಕಾವೇರಿ ಉದ್ಭವ ಅಂತ ಹೇಳ್ತೀವಿ.
ಓ, ಈ ತೀರ್ಥೋದ್ಭವ ಅಂತ ಭಾಗಮಂಡಲದ ಕುಂಡಿಕೆಯಿಂದ ಬರುತ್ತೆ ಅಂತ
ತೀರ್ಥೋದ್ಭವ ಭಾಗಮಂಡಲ ಬರುತ್ತೆ. ಅವತ್ತೇ ಆಕೆ ಹುಟ್ಟಿದ್ದು, ನೀರಾಗಿ ಹರಿದಿದ್ದು.
ಹ್ಞೂ
ಇದನ್ನು ಯಾಕೆ ಇಷ್ಟು ವರ್ಣನೆ ಮಾಡ್ತಿದ್ದೀನಿ ಅಂದರೆ, ಅವತ್ತೇ ನಾನು ಹುಟ್ಟಿದ್ದು, ಜನವರಿ ಹದಿನಾಲ್ಕನೇ ತಾರೀಕು.
ಹ್ಞೂ
ನಮ್ಮ ಕಡೆಯವರೆಲ್ಲರೂ ನನ್ನನ್ನು ಸಂಕ್ರಾಂತಿ ಪುರುಷ ಅಂತ ಕರೀತಾ ಇದ್ರು ಅವಾಗ, ಹುಡುಗನಾಗಿದ್ದಾಗ.
ಹ್ಞೂ ಹ್ಞೂ
ಅಂತೂ ತಲಕಾವೇರಿಯಾಗಿ ಉದ್ಭವಿಸಿದಂತಹ ತಾರೀಖಿನಂದೇ ನಾನು ಹುಟ್ಟಿದ್ದಾದ್ದರಿಂದ ನನಗೂ ಅದಕ್ಕೂ ಏನೋ ಸಂಬಂಧ ಇದೆ ಅಂತ ಕೃತಕವಾಗಿ ಭ್ರಮಿಸುವುದು ನಾನು.
ಹ್ಞೂ ಅಲ್ಲ, ಭಾಳ ಮುಖ್ಯವಾಗಿ ನೀವು ಹುಟ್ಟಿದ ವರ್ಷವೇ ನಿಮ್ಮ ಪಾವಗಡಕ್ಕೆ ವಿದ್ಯುತ್ ಬೇರೆ ಬಂತು, ಇಡೀ ಪಾವಗಡ ಜಗಮಗಿಸ್ತಲ್ಲ.
ಹಾಂ ಹಾಂ
ಹ್ಞೂ
ಈ ಎರಡು ಕಾರಣಗಳು.
ಹ್ಞೂ
ಅಗಸ್ತ್ಯರು ನಮ್ಮ ಮೂಲ ಪುರುಷರು, ಬಡಗನಾಡಿ ಬಡಗದಿಕ್ಕಿನಿಂದ ಬಂದವರು.
ಹ್ಞೂ
ಹೀಗಾಗಿ ನಾನು ಬಡಗನಾಡು. ಆ ಅಗಸ್ತ್ಯ ಮಹರ್ಷಿಗಳು ನಮ್ಮ ಕನ್ನಡದ ಚೆಲುವೆಯೇ ಒಲಿದವರು. ಮೋಹಿತ ಆದ ಕಾರಣದಿಂದ ಭಗ್ನವಾಯಿತು, ಮುಂದೆ ತಮಿಳುನಾಡು ಹೋದರು, ಇತ್ಯಾದಿ ಇತ್ಯಾದಿ ಕಥೆ. ಹೇಗೂ ನಮ್ಮ ತಂದೆಯವ್ರ ಕಥೆ ಹೇಳ್ತಾ ಇದ್ದಾರೆ. ಒಬ್ಬರನ್ನ ನೀನು ಅಗಸ್ತ್ಯರನ್ನ ನೆನಪಿಟ್ಕೋಬೇಕು.
ಹ್ಞೂ
ಎರಡನೆಯ ಒಬ್ಬ ಮಹಾನ್ ವ್ಯಕ್ತಿ ಬಡಗನಾಡಿನಲ್ಲಿ ಬಂದವರು, ಉತ್ತರ ಕನ್ನಡ ಜಿಲ್ಲೆಯವರು. ಅದು ಉತ್ತರವೇ, ಉತ್ತರ ಕನ್ನಡ.
ಹ್ಞೂ
ಯಾರು? ಮಯೂರ ಶರ್ಮ,
ಓ
ಕದಂಬ ಮಯೂರ ಶರ್ಮ, ಬಡಗನಾಡು.
ಹ್ಞೂ
ಆತನ ನೆನಪಿಟ್ಕೋಬೇಕು ನೀನು. ನೀನು ಯಾಕೆ ನೆನಪಿಟ್ಕೋಬೇಕು ಅಂದರೆ, ನೀನು ಯಾವುದೋ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಹೋದೆ, ಸೋತೆ ಅಂತ ಅಳ್ತಾ ಮಲ್ಕೊಂಡಿದೀಯ.
ಹ್ಮ್
ಆತನಿಗೆ ಎಂಥ ಅವಮಾನ ಆಯಿತು ಗೊತ್ತಾ ಅಂತ ಹೇಳಿ ಅವರು ಆ ಕಂಚಿಯ ಸ್ನಾತಕ ಸ್ಥಾನಕ್ಕೆ ಹೋಗಿದ್ದು, ಪಲ್ಲವರಿಂದ ಅವಮಾನ ಆಗಿದ್ದು.
ಪಲ್ಲವರ
ಬರೀ ಅವಮಾನ ಆಗಿದ್ದು ನಿನ್ನಾಗೆ ಅಳುತ್ತಾ ಮಲ್ಕೊಳ್ಳಿಲ್ಲ. ಆತ ತೀರ್ಮಾನ ಮಾಡ್ದ, ನಾನು ಈಗ ಇರತಕ್ಕಂತಹ ತಮಿಳು ಸಾರ್ವಭೌಮತ್ವವನ್ನು ತಿರಸ್ಕರಿಸಿ ಕನ್ನಡ ಸಾಮ್ರಾಜ್ಯವನ್ನು ಕಟ್ಟುತ್ತೇನೆ ಅಂತ ತೀರ್ಮಾನ ಮಾಡಿದೆ. ಸಾಮ್ರಾಜ್ಯವೇ ಇರಲಿಲ್ಲ ಕನ್ನಡದ್ದು, ಇಲ್ಲವೇ ಇಲ್ಲ.
ಅದಕ್ಕೆ ಮೊದಲಿಲ್ಲ.
ತಮಿಳಿನ ಆಧಿಪತ್ಯ ಇತ್ತು ನಮ್ಮ ಮೇಲೆ,
ಹ್ಮ್
ಕನ್ನಡ ಸಾಮ್ರಾಜ್ಯ ಎಲ್ಲಿತ್ತು? ಅದಕ್ಕೆ ಈಗಲೂ ಮೊಟ್ಟ ಮೊದಲ ಕನ್ನಡ ರಾಜ ಯಾರಪ್ಪ ಅಂದರೆ ಕದಂಬ ಮಯೂರ ಶರ್ಮ. ಇವತ್ತಿಗೂ
ದಾಖಲೆ ಅದು, ಕಥೆ ಅಲ್ಲ, ಚರಿತ್ರೆ ಅದು.
ಚರಿತ್ರೇನ್ರಿ, ಚರಿತ್ರೆ ನಾನು ಹೇಳ್ತಾ ಇರೋದು ಅಲ್ಲ.
ಹ್ಮ್
ನಾನು ಇದೆಲ್ಲ ತಿಳ್ಕೊಂಡಿದ್ದ ಆಮೇಲೆ ನಮ್ಮ ತಂದೆಯವರು ನನಗೆ ಆ ಹೊತ್ತು ಹೇಳಿದ್ದು, ಮಾಧ್ಯಮಿಕ ಶಾಲೆಯಲ್ಲಿ ಅವರು ನನಗೆ ಹೇಳಿದರು, ನೀನು ಒಂದು ಶ್ಲೋಕವನ್ನು ಬಾಯಿಗೆ ತಗೋ ಅಂದರು.
ಹೇಳಿದ್ದು. ಹ್ಮ್ ಹ್ಮ್
ಏನು ಅಂದೆ? ಜಯತಿ ಶ್ರೀ ಪರಿಷ್ವಂಗ ಶಾರ್ಂಗವಾನ್ ಅಚ್ಯುತಃ ದಾನವಾಕ್ಷ್ಣೋರ್ ಯುಗಾಂತಾಗ್ನಿ ಶಿಷ್ಟಾನಾಂತು ಸುದರ್ಶನ ಅನ್ನುವುದನ್ನು ಗಟ್ಟು ಮಾಡು ಅಂದರು. ಯಾಕೆ ಎಂದೆ, ನೀನು ಗಟ್ಟು ಮಾಡು, ನಾನು ಆಮೇಲೆ ಹೇಳ್ತೀನಿ. ಇದು ಪ್ರತಿಯೊಬ್ಬ ಕನ್ನಡಿಗನೂ ತಿಳಿದುಕೊಳ್ಳಬೇಕಾದಂಥ ಶ್ಲೋಕ.
ಏನಿಲ್ಲ ಅರ್ಥ.
ಅದೇ ಜಯತಿ ಶ್ರೀ ಪರಿಷ್ವಂಗ ಶಾರ್ಂಗವಾನ್ನತಿರಚ್ಯುತಃ ದಾನವಾಕ್ಷ್ಣೋರ್ಯುಗಾಂತಾಗ್ನಿ ಶಿಷ್ಟಾನಂತು ಸುದರ್ಶನ. ಇದು ಎಲ್ಲರೂ ಓದಿರಲೇಬೇಕು ಕನ್ನಡಿಗರು. ಯಾಕೆ ಗೊತ್ತೋ, ನೀನು ಇನ್ನೂ ಚಿಕ್ಕೋನು, ನಿನಗೆ ಗೊತ್ತಿಲ್ಲ. ಆದರೆ ಇದನ್ನು ಗಟ್ಟು ಮಾಡು, ನಿಧಾನವಾಗಿ ನಾನು ಅದರ ಕಥೆ ಹೇಳ್ತೀನಿ. ಆದರೆ ನಿನಗೆ ಕಥೆ ಹೇಳಬೇಕಾದ್ದು ಮಯೂರ ಶರ್ಮನ್ ಅಂತ ಹೇಳಿ ಈಗಾಗಲೇ ಹೇಳಿದ ಹಾಗೆ ಮಯೂರ ಶರ್ಮನ ಸಾಹಸ, ಅವನು ಹೇಗೆ ಕಟ್ಟದ ಗಮನ ಇಟ್ಟು ನೋಡಿ.
ಸಾಹಸ.
ನಾವು ಈ ಹೊತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂತು ಮಾತಾಡ್ತಾ ಇದ್ದೇವೆ.
ಅವನು ಕನ್ನಡ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಯಾವಾಗ?
ಯಾವ
ಮೂರು ನೂರ ಇಪ್ಪತ್ತೈದನೇ ಇಸವಿಯಲ್ಲಿ,
ಅಂದರೆ ಎಷ್ಟು ವರ್ಷ ಆಯಿತು?
ಸಾವಿರದ ಐನೂರು ವರ್ಷಕ್ಕಿಂತ ಹಿಂದೆ,
ಸಾವಿರದ ಏಳ್ನೂರು ವರ್ಷ ಆಯಿತು.
ಏಳ್ನೂರು ವರ್ಷ ಆಯಿತು.
ಕನ್ನಡದ ಮೊಟ್ಟ ಮೊದಲ ಸಾಮ್ರಾಜ್ಯ.
ಮೊಟ್ಟ ಮೊದಲ ಸಾಮ್ರಾಜ್ಯ
ಹ್ಞೂ
ಕದಂಬ ಮಯೂರ ಶರ್ಮ. ಅದಕ್ಕೆ ಶಾಸನಗಳು ಸಾಕಷ್ಟಿದೆ.
ಹ್ಞೂ
ಅವನು ಬ್ರಾಹ್ಮಣನಾಗಿದ್ದಿದ್ದು, ಎಲ್ಲಿದ್ದ, ಹೇಗಿದ್ದ, ಎಲ್ಲದಕ್ಕೂ ದಾಖಲೆ ಇದೆ.
ಎಲ್ಲಕ್ಕೂ ದಾಖಲೆ ಸಿಕ್ಬಿಟ್ಟಿದೆ. ಹ್ಞೂ
ಈಗ ನೀವು ಹಿಂದಿನ ಸಲ ಮಾತಾಡ್ತಾ ಇದ್ದಾಗ ನನಗೆ ಹೇಳಿದಿರಿ, ಬನವಾಸಿಗೆ ಹೋಗಿದ್ದೆ ಅಂತ, ಅಲ್ಲೇನೋ ಚಿತ್ರೀಕರಣಕ್ಕೆ ಹೋಗಿದ್ದೆ, ಮಧುಕೇಶ್ವರನ ದೇವಾಲಯ ಅಂತ.
ಹ್ಞೂ
ಆ ಮಧುಕೇಶ್ವರನ ದೇವಾಲಯ ಈ ಬನವಾಸಿ ಅದರ ಅದರೊಳಗಿರತಕ್ಕಂಥದ್ದು,
ಹ್ಞೂ ಆ ಪ್ರಾಂತ್ಯಕ್ಕೆ ಬರುವಂಥದ್ದು.
ಪ್ರಾಂತ್ಯಕ್ಕೆ ಬರತಕ್ಕಂಥದ್ದು.
ಹ್ಞೂ
ಆ ಮಧುಕೇಶ್ವರನ ಅರಸಿ ಪರಮೇಶ್ವರಿ ಇದ್ದಾಳಲ್ಲ, ಕದಂಬ ವನವಾಸಿನಿ ಅಂತ ಕರೀತಾರೆ ಆಕೆಯನ್ನು ಲಲಿತಾ ಸಹಸ್ರನಾಮದಲ್ಲಿ. ಕದಂಬ ವನವಾಸಿನಿ ಅಂದರೆ ಕದಂಬ ವೃಕ್ಷಗಳ ಮಧ್ಯದಲ್ಲಿ ವಿರಾಜಮಾನಳಾಗಿರತಕ್ಕವಳು ಕದಂಬ ವನವಾಸಿನಿ.
ಹ್ಞೂ
ಆ ಕದಂಬ ವೃಕ್ಷ ಇವನ ಮನೆ ಪಕ್ಕದಲ್ಲಿತ್ತು.
ಹ್ಞೂ
ಮಯೂರ ಶರ್ಮನ ಮನೆಯ ಮುಂದೆ ಒಂದು ಕದಂಬ ವೃಕ್ಷ. ಕದಂಬ ವೃಕ್ಷ ಅಂದರೆ ಯಾವುದೋ ದೊಡ್ಡದಲ್ಲ ರೀ, ಈಚಲ ಮರ ಅಂತ ಅಷ್ಟೇನೆ.
ಹಾಂ
ಕದಂಬ ವೃಕ್ಷ ಅಂದರೆ ಈಚಲ ಮರ. ಆ ಈಚಲ ಮರ ನಾನು ಹೇಗೆ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂದರೆ, ಈಚಲ ಮರದಲ್ಲಿ ಹೆಂಡವನ್ನು ಇಳಿಸ್ತಾರೆ.
ಹ್ಞೂ
ಮದ್ಯಪ್ರಧಾನವಾಗಿರತಕ್ಕಂಥ ಒಂದು ಸಸ್ಯ ಅದು, ಮುಳ್ಳು ಮುಳ್ಳಿರುತ್ತೆ ಎಲ್ಲ. ಆ ಹೆಂಡ ಅನ್ನತಕ್ಕಂಥದ್ದು ಒಂದು ಜನಾಂಗದ ಮನೆದೇವತೆ,
ಹ್ಞೂ
ಅದನ್ನು ಎಲ್ಲಮ್ಮ ಅಂತ ಕರೀತಾರೆ. ಈ ಕದಂಬ ಮಯೂರ ಶರ್ಮ ಆ ಜನಾಂಗಕ್ಕೆ ಸಂಬಂಧಪಟ್ಟಾತ.
ಹ್ಞೂ
ಯಾಕೆ ಅಂದರೆ ಈಚಲು ಮರದ ಸನಿಹದಲ್ಲಿ ಇದ್ದಾತ.
ಹ್ಞೂ
ಅದಕ್ಕೆ ಸಂಸ್ಕೃತದಲ್ಲಿ ಕದಂಬ ಅಂತ ಹೇಳಿದರು.
ಈ
ಕದಂಬ ಮಯೂರ ಶರ್ಮ. ಈ ಕದಂಬ ಮಯೂರ ಶರ್ಮ ಬಡಗನಾಡಿನಾತ, ನಮ್ಮಾತ.
ಹ್ಞೂ
ನಮ್ಮ ತಂದೆ ನನಗೆ ಹೇಳ್ತಾ ಇದ್ದಾರೆ ಕಥೆಯನ್ನು. ನಿನ್ನ ಪೂರ್ವಜ ಯಾವನ ಕುದುರೆ ಸವಾರನ ಹತ್ರ ಸೋತು ಅವಮಾನಿತನಾಗಿ ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡ್ದ. ನೀನು ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಸೋತ್ಬಿಟ್ಟು ಅಳ್ತಾ ಮಲ್ಕೊಂಡ್ಬಿಟ್ಟಿದೆಯಲ್ಲ, ನೀನು ಭಾಷಣಕಾರ ಆಗಬೇಕು, ನೀನು ವಾಗ್ಮಿ ಆಗಬೇಕು, ನೀನು ಉಪನ್ಯಾಸಕನಾಗಬೇಕು. ಆ ರಾತ್ರಿ ಸುಮಾರು ಒಂದು ಗಂಟೆ ಅದನ್ನೆಲ್ಲ ಅವರು ವರ್ಣನೆ ಮಾಡಿದ್ರಲ್ಲ, ಆ ವರ್ಣನೆ ಮಾಡಿದ್ದು ಈ ಹೊತ್ತು ನಾನು ಉಪನ್ಯಾಸಕನಾಗಿದ್ದೆ.
ಹ್ಞೂ
ನಾನು ಮುಂದಿನ ಕಥೆಯನ್ನೆಲ್ಲ ಹೇಳಿದಾಗ ವಾಸ್ತವವಾಗಿ ಪದವಿಯಲ್ಲಿ ನಾನು ತಗೊಂಡಿದ್ದು ಭೂಗರ್ಭಶಾಸ್ತ್ರ, ರಸಾಯನಶಾಸ್ತ್ರ ಅಲ್ಲ ಅಲ್ಲ.
ಸಾಹಿತ್ಯ ಅಲ್ಲ, ಸಾಹಿತ್ಯ ಅಲ್ಲ.
ಇದು ನಮ್ಮ ತಂದೆಯವರೊಂದು ಚೀಟಿ ಹಾಕಿದರು, ಅದರೊಳಗೆ ಬಂತು ಅಂತ ನಾನು ವಿಜ್ಞಾನ ಪದವೀಧರ ಆಗಿಬಿಟ್ಟೆ. ಆದರೆ ಆ ರಾತ್ರಿ ನಮ್ಮ ತಂದೆ ನನ್ನ ಮೇಲೆ ಪ್ರಭಾವ ಬೀರಿದ್ರಲ್ಲ, ನೀನು ಮಾತು ಕಲಿಬೇಕು, ಒಳ್ಳೆ ವಾಗ್ಮಿ ಆಗಬೇಕು, ಉಪನ್ಯಾಸಕ ಆಗಬೇಕು, ಅದು ನನ್ನ ತಲೆಯಲ್ಲಿ ತುಂಬಿಬಿಟ್ಟಿತ್ತು. ಆನಂತರ ನಾನು ಕನ್ನಡ ಸ್ನಾತಕೋತ್ತರ ಪದವಿ ಮಾಡಿದೆ. ಅದೆಲ್ಲ ಕಥೆ ನಾನು ನಿಧಾನವಾಗಿ ಮುಂದೆ ಹೇಳ್ತೀನಿ ನಿಮಗೆ. ಈ ಹೊತ್ತು ಪ್ರಕಾಶ್ ರಾವ್ ನಿಮ್ಮ ಮುಂದೆ ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಅಂದು ರಾತ್ರಿ ನಮ್ಮ ತಂದೆ ನನಗೆ ಕೊಟ್ಟಂತಹ ಶಿಕ್ಷಣ. ಗುರುಗಳೇ ಇಲ್ಲದೆ ಇದ್ದ ಜಾಗದಲ್ಲಿ ನಮ್ಮ ತಂದೆಯೇ ಗುರುವಾಗಿ ಕುಳಿತವರು. ತನ್ಮೂಲಕ ತನ್ಮೂಲಕ ನಮ್ಮ ತಂದೆಯವರು ನನಗೆ ಕನ್ನಡ ಸಾಹಿತ್ಯದ ಬಾಗಿಲನ್ನು ತೆಗೆದರು. ಆ ಹೊತ್ತು ಅವರು ಆ ಶ್ಲೋಕವನ್ನು ಉರುಹಚ್ಚು ಅಂತ ಹೇಳಿದ್ರಲ್ಲ, ಯಾವುದು ಆ ಶ್ಲೋಕ, ಯಾಕೆ ಉರುಹಚ್ಚು ಅಂತ ಹೇಳಿದರು, ಇದೆಲ್ಲ ನನಗೆ ಗೊತ್ತಾಗಬೇಕಾದ್ದು ಸುಮಾರೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳಾದ ಮೇಲೆ. ಅದೇನದು ಅನ್ನೋದನ್ನು ಮುಂದಿನ ಸಲ ಮಾತಾಡೋಣ.
ಹಾಗೆ ಧನ್ಯವಾದಗಳು.
ನಮಸ್ಕಾರ.
ಸ್ನೇಹಿತರೆ, ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ ಅವರ ಎರಡು ಯೂಟ್ಯೂಬ್ ಚಾನಲ್ಗಳಿಗೆ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು. ಒಂದು ತತ್ವಶಂಕರ ಅಂತ ಹೇಳಿ, ಇನ್ನೊಂದು ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ ಅಂತ ಹೇಳಿ ಯೂಟ್ಯೂಬ್ ವಾಹಿನಿಗಳಿದ್ದಾವೆ. ಸಬ್ಸ್ಕ್ರೈಬ್ ಮಾಡಿ. ಅದ್ಭುತವಾದ ಜೀವನಕ್ಕೆ ಉಪಯೋಗ ಆಗುವಂತಹ ವಿಷಯಗಳನ್ನು ಕೇಳಿ ತಿಳ್ಕೊಳ್ಳೋಣ. ಧನ್ಯವಾದಗಳು.